ಮುಂದುವರಿಸುತ್ತಾ ಈ ಒಂದು ಕಾರ್ಯಕ್ರಮದ ಮೊದಲ ಮಾತುಗಳನ್ನು ಆಡಲು ಈ ಪುಸ್ತಕ ಬರೆದಿರುವ, ಸಂಪಾದಿಸಿರುವ ಪ್ರಿಯಾಂಕ್ ಕತ್ತಲಗಿರಿ ಅವರನ್ನು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು ಜಯಪ್ರಕಾಶ್. ಎಲ್ರಿಗೂ ನನ್ನ ನಮಸ್ಕಾರ. ಈ ಪುಸ್ತಕ ತಂದಂಥ ಹೊರತರಬೇಕಾದಂಥ ಪರಿಸ್ಥಿತಿ, ಈ ಪುಸ್ತಕ ಯಾಕೆ ನಾವು ಹೊರಗೆ ತರ್ತಾ ಇದ್ದೀವಿ, ಈ ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ ನಾನು ಇಲ್ಲಿ ಬಂದಿದ್ದೀನಿ. ಬನವಾಸಿ ಬಳಗ ಕನ್ನಡ ನಾಡಿನ ಏಳ್ಗೆನೇ ತನ್ನ ಗುರಿಯಾಗಿ ಇಟ್ಕೊಂಡಿದೆ. ಕನ್ನಡ ನಾಡಿನ ಏಳ್ಗೆ ಆಗಬೇಕು ಅಂದರೆ ಕನ್ನಡಿಗರ ಏಳ್ಗೆ, ಕನ್ನಡಿಗರ ಏಳ್ಗೆ ಆಗಬೇಕು ಅಂತಂದರೆ ಏನೇನು ಆಗಬೇಕು, ಏನೇನು ಮಾಡಬೇಕು, ಅದೆಲ್ಲದನ್ನು ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ. ಕನ್ನಡಿಗರ ಏಳ್ಗೆ, ಪ್ರತಿಯೊಂದು ನಾಡು ಏಳ್ಗೆ ಹೊಂದಿರುವಂಥ ನಾಡುಗಳು ಏನೇನು ಮಾಡಿದೆ ಇದುವರೆಗೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಮುಂದುವರೆದಿದ್ದಾರೆ ಅವರು, ಆ ನಾಡು ಏಳ್ಗೆ ಹೊಂದೋದಕ್ಕೆ ಏನೇನು ಕೆಲಸಗಳನ್ನ ಮಾಡಿದ್ದಾರೆ ಅನ್ನೋದನ್ನು ನೋಡ್ಬೋದಾಗಿದೆ. ಈಗ ಯಾವ್ದಾದ್ರು ಒಂದು ಏಳಿಗೆ ಹೊಂದಿರುವಂಥ ನಾಡು, ಉದಾಹರಣೆಗೆ Japan ಅಥವಾ Germany ತಗೊಂಡ್ರೆ ಅವರಲ್ಲಿ 4 ವಿಷಯಗಳು ತುಂಬ ಗಟ್ಟಿಯಾಗಿರೋದು ಕಾಣುತ್ತೆ ಅವರ ಸಮಾಜದಲ್ಲಿ. ಅದರಲ್ಲಿ ಒಂದು ಕಲಿಕೆ, ಎರಡನೇದು ದುಡಿಮೆ, ಮೂರನೇದು ಛಲ. ಅವರಲ್ಲಿ ತುಂಬ ಛಲನೂ ಕಾಣುತ್ತೆ ಆ ಜನರಲ್ಲಿ. ನಾಲ್ಕನೇದು ಒಗ್ಗಟ್ಟು. ಒಗ್ಗಟ್ಟು ಯಾವ ಮಟ್ಟಕ್ಕೆ ಅಂತಂದರೆ, ಅವರು ಇವತ್ತಿನ ದಿನ ನಮ್ಮ ಜನರ ಏಳಿಗೆಗೆ ಏನೇನಾಗಬೇಕು ಅನ್ನೋದನ್ನು ಯೋಚನೆ ಮಾಡೋದಲ್ಲದೇನೆ ಇನ್ನು 50 ವರ್ಷ ಆದಮೇಲೆ ಅಥವಾ ಇನ್ನು 20 ವರ್ಷದಲ್ಲಿ ನಮ್ಮ ಜನರು ಎಲ್ಲಿರಬೇಕು, ಏನೇನು ಸಾಧಿಸಿರಬೇಕು ಅಥವಾ ಏನೇನು ಸಾಧಿಸೋ ಹಾಗೆ ಆಗಿರಬೇಕು ಅನ್ನೋದನ್ನು ಯೋಚನೆ ಮಾಡ್ತಿರ್ತಾರೆ. ಅಲ್ಲಿ ಅವ್ರುಗಳಲ್ಲಿ ಕಲಿಕೆ ತುಂಬ ಮುಂದಿರುತ್ತೆ. ಸೊ ಉದಾಹರಣೆಗೆ ಅವರಲ್ಲಿ ಸಾಕ್ಷರತೆ ಸುಮಾರು ಒಂದು 95% ಮೇಲ್ಪಟ್ಟಿರುತ್ತೆ ಮುಂದುವರೆದ ನಾಡುಗಳಲ್ಲಿ. ಅವ್ರುಗಳಲ್ಲಿ ಪದವಿವರೆಗೆ ಓದ್ಕೊಂಡಿರೋರ ಸಂಖ್ಯೆನೂ ಸುಮಾರು ಜಾಸ್ತಿ ಇರುತ್ತೆ, 50%, 40% ಈ ಮಟ್ಟದಲ್ಲಿರುತ್ತೆ. ಅವ್ರುಗಳಲ್ಲಿ ದುಡಿಮೆನೂ ತುಂಬ ಚೆನ್ನಾಗಿರುತ್ತೆ. ನಾವು ನೋಡಿರ್ಬೋದು, ಇವತ್ತೀಗ bengaluru ಲ್ಲೇ ಉದಾಹರಣೆ ತೊಗೊಂಡ್ರೆ ಎಷ್ಟೊಂದು ಉದ್ದಿಮೆಗಳನ್ನು ಕಟ್ಟೋದು ಅಂಥವರು ಮುಂದುವರೆದ ನಾಡುಗಳವರು ಇದ್ದಾರೆ bengaluru ಲ್ಲಿ. ನಮ್ಮಲ್ಲಿ ಎಷ್ಟೊಂದು ಜನ ಬನವಾಸಿ ಬಳಗದಲ್ಲಿ ಸಾಕಷ್ಟು ಜನ ಗೆಳೆಯರೆಲ್ಲ ಕೆಲಸ ಮಾಡುವಂಥ ಕಂಪ್ನಿಗಳು ಕೂಡ ಬೇರೆ ಬೇರೆ ನಾಡುಗಳಲ್ಲಿ ಜನರು ಕಟ್ಟಿರುವಂಥ ಕಂಪ್ನಿಗಳಾಗಿದೆ. ಅವರಲ್ಲಿ ದುಡಿಮೆ ಮಾಡೋಕ್ಕಾಗತ್ತೆ, ಅವರಲ್ಲಿ ಆ ಮಟ್ಟದ ಛಲ ಇದೆ, ಒಂದು ಉದ್ದಿಮೆ ಸ್ಥಾಪಿಸಿ ನಾನು ಮುನ್ನಡೆಸ್ತೀನಿ ಅನ್ನೋ ಒಂದು ಛಲ ಬಂದಿದೆ ಅನ್ನೋದೆಲ್ಲ ನೋಡಿದಾಗ ಅವರಲ್ಲಿ ಕಲಿಕೆ ತುಂಬ ಗಟ್ಟಿಯಾಗಿರೋದು ಕಾಣಿಸುತ್ತೆ ನಮಗೆ. ಕಲಿಕೆ ವ್ಯವಸ್ಥೆ ತುಂಬ ಗಟ್ಟಿಯಾಗಿರೋದು ಕಾಣಿಸುತ್ತೆ. ಸರಿ, ಕರ್ನಾಟಕದಲ್ಲಿ ಕಲಿಕೆ ವ್ಯವಸ್ಥೆ ಗಟ್ಟಿಯಾಗಬೇಕು ಅಂತಂದರೆ ಏನೇನಾಗಬೇಕು? ನಮ್ಮಲ್ಲಿ ಸಾಕ್ಷರತೆ ಹೆಚ್ಚಬೇಕು, ಹೌದು ಸಾಕ್ಷರತೆ ಹೆಚ್ಚಬೇಕು. ನಮ್ಮಲ್ಲಿ ಪದವಿ ಓದುವಂಥವ್ರ ಸಂಖ್ಯೆ ಜಾಸ್ತಿ ಆಗಬೇಕು, ಹೌದು ಅದು ಆಗಬೇಕು. ನಮ್ಮಲ್ಲಿ ಒಳ್ಳೊಳ್ಳೆ ಶಾಲೆಗಳು ಮೂಡಿ ಬರಬೇಕು, ಹೌದು ಅದು ಮೂಡಿ ಬರಬೇಕು. ಆದರೆ ಇವೆಲ್ಲವೂ ಒಂದೊಂದು ಮೈಲಿಗಲ್ಲು.
ಈ ಮೈಲಿಗಲ್ಲುಗಳನ್ನು ದಾಟ್ಕೊಂಡು ದಾಟ್ಕೊಂಡು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ದಾಟ್ಕೊಂಡು ದಾಟ್ಕೊಂಡು ಯಾವ ಗುರಿಯತ್ತ ನಾವು ಹೊರಟಿದ್ದೀವಿ ಅದನ್ನು ನೋಡಬೇಕಾಗಿದೆ. ಇವತ್ತಿನ ದಿನ ನಮ್ಮ ಕನ್ನಡ ನಾಡಿನ ಏಳಿಗೆಗೆ ಕಲಿಕೆಯ ದೊಡ್ಡ ಕಂಬ ಆಗಿರುವಾಗ ಆ ಕಂಬವನ್ನು ಬಲಪಡಿಸುವತ್ತ ನಾವು ಏನು ಮಾಡ್ತಾ ಇದ್ದೀವಿ, ಆ ಕಲಿಕೆ ಎಂಬ ವ್ಯವಸ್ಥೆ ಇನ್ನು 20 ವರ್ಷದಲ್ಲಿ ಏನೇನು ಸಾಧಿಸೋಕ್ಕೆ ಅನುವು ಮಾಡಿಕೊಡುತ್ತೆ, ಇನ್ನು 30 ವರ್ಷದಲ್ಲಿ ಕನ್ನಡಿಗರಿಗೆ ಏನೇನು ಸಾಧಿಸೋಕ್ಕೆ ಅನುವು ಮಾಡಿಕೊಡುತ್ತೆ, ಆ ಒಂದು ಕನಸು ನಮಗೆ ಕಾಣಬೇಕಾಗಿದೆ. ಇವತ್ತಿನ ದಿನ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ ಕಲಿಕೆಯ ಕ್ಷೇತ್ರದ ಬಗ್ಗೆ. ಉದಾಹರಣೆಗೆ ಶಾಲೆಗಳು ಮುಚ್ಚೋದಿರಬಹುದು, ಸರ್ಕಾರಿ ಶಾಲೆಗಳನ್ನೇ ಮುಚ್ಚೋದಿರಬಹುದು, ಅದನ್ನು ವಿಲೀನ ಅಂತಲೂ ಕರೆಯೋದಿರಬಹುದು, ಸರ್ಕಾರನೇ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ತೆಗೆಯೋದಿರಬಹುದು, ವಿಶ್ವವಿದ್ಯಾಲಯಗಳನ್ನು ಕಟ್ಟೋದಿರಬಹುದು, ಸರ್ಕಾರದಲ್ಲಿ ಬೇರೆ ಬೇರೆ ಪಠ್ಯಕ್ರಮಗಳಿರಬಹುದು, cbse ಶಾಲೆಗಳು, ICSE ಶಾಲೆಗಳು, ರಾಜ್ಯ ಸರ್ಕಾರದ ಪಠ್ಯಕ್ರಮ ಸಾಕಷ್ಟಿದೆ, ಬೇರೆ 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 ಥರದ್ದು. ಅದರಲ್ಲಿ ಸರ್ಕಾರನೇ ಕೆಲವೊಂದು ಬೇರೆ ಬೇರೆ ಪಠ್ಯಕ್ರಮ ಶಾಲೆಗಳನ್ನು ತೆಗೆಯಕ್ಕೆ ಹೊರಟಿದೆ. ಈ ಥರ ಆಮೇಲೆ RTE ಅನುಷ್ಠಾನ ಮಾಡೋದಕ್ಕೆ ಹೋಗಿ ಸಾಕಷ್ಟು ಚರ್ಚೆಗಳು ನಡೀತು ಇತ್ತೀಚಿನ ದಿನಗಳಲ್ಲಿ. ಇವೆಲ್ಲ ಚರ್ಚೆಗಳನ್ನು ನೋಡ್ತಾ ಇದ್ದಾಗ ನಮ್ಮಲ್ಲಿ ಒಂದು ಕನ್ನಡ ಸಮುದಾಯವಾಗಿ, ಒಂದು ಕನ್ನಡ ಜನಾಂಗವಾಗಿ ನಾವು ನಮ್ಮ ಮುಂದೆ ಏನು ಗುರಿ ಇಟ್ಕೊಂಡಿದ್ದೀವಿ, ಯಾವ ಗುರಿಯನ್ನು ತಲುಪೋದಕ್ಕೆ ನಾವು ಯಾವ್ಯಾವ ಮೈಲುಗಳನ್ನ ಹಾಕ್ಕೊಳ್ತಾ ಇದ್ದೀವಿ, ಯಾವ್ಯಾವ ಮೈಲುಗಲ್ಲುಗಳನ್ನು ದಾಟಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಮ್ಮ ಯೋಜನೆ ಏನು, ಇದು ಯಾವ ಕನಸುಗಳು, ಯಾವ ದೂರದೃಷ್ಟಿನೂ ಕಾಣಿಸ್ತಾ ಇಲ್ಲ. ಸರ್ಕಾರದಿಂದ ಈ ರೀತಿಯ ಒಂದು ದೂರದೃಷ್ಟಿ ಇದೆಯೋ ಇಲ್ವೋ ಅನ್ನೋ ಒಂದು ಪ್ರಶ್ನೆ ನಮಗೆ ಮೂಡ್ತಾ ಇದೆ. ಈ ಬಗ್ಗೆ ಕಲಿಕೆ ಅನ್ನೋ ಒಂದು ಸಬ್ಜೆಕ್ಟ್ ಬಗ್ಗೆನೇ, ಈ ಒಂದು ವಿಷಯದ ಬಗ್ಗೆನೇ ಬನವಾಸಿ ಬಳಗದಲ್ಲಿ ನಾವು ಸಾಕಷ್ಟು ದಿನಗಳಿಂದ ಸಂಶೋಧನೆ, ಓದೋದು ಎಲ್ಲ ಮಾಡ್ತಾನೆ ಬಂದಿದ್ವಿ. ಸಾಕಷ್ಟು 4 ವರ್ಷಗಳಿಂದ ಬೇರೆ ಬೇರೆ ವಿದ್ಯಮಾನಗಳಾಗ್ತಾ ಬಂದ ಹಾಗೆ, ಏನೇ ಬೇರೆ ಬೇರೆ ವಿದ್ಯಮಾನಗಳು ಅಂತಂದರೆ ಶಾಲೆ ಮುಚ್ಚೋದಿರಬಹುದು, ಸರ್ಕಾರನೇ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ತೆಗೆಯೋದಕ್ಕೆ ಹೊರಟಿದ್ದಿರಬಹುದು, ಶಾಲೆಗಳಲ್ಲಿ ಪಠ್ಯಕ್ರಮ ಬದಲಾವಣೆ ಮಾಡೋದಕ್ಕೆ ಯೋಜನೆಗಳು ಹಾಕ್ಕೊಂಡಿದ್ದಿರಬಹುದು. ಇದೆಲ್ಲ ನಡೆದ ಹಾಗೆ ನಡೆದ ಹಾಗೆ ಅವಾಗವಾಗಲೇ ಜಗತ್ತಲ್ಲಿ ಬೇರೆ ಬೇರೆ ಜನಾಂಗಗಳು ಏನು ಮಾಡ್ಕೊಂಡಿದ್ದಾವೆ, ಜಗತ್ತಿನ ವಿಜ್ಞಾನಿಗಳು ಏನು ಹೇಳ್ತಾರೆ, ಶಿಕ್ಷಣ ತಜ್ಞರು ಏನು ಹೇಳ್ತಾರೆ, ಈ ವಿಚಾರಗಳನ್ನು ನೋಡಿ ಅದರಲ್ಲಿ ನಮಗೆ ಯಾವುದು ಸತ್ಯ ಅಂತ ಕಾಣಿಸ್ತಿದೆ, ಯಾವುದು ನಮಗಲ್ಲೊಂದು ಎದುರಿಗೆ ಕೂತಿರುವಂತಹ ಒಂದು ಉದಾಹರಣೆಯಾಗಿ ಕಾಣಿಸ್ತಾ ಇದೆ, ಅದರಲ್ಲಿ ಅವ್ರು ಕಟ್ಟಿಕೊಂಡಿರುವಂತಹ ವ್ಯವಸ್ಥೆ ಏನಿದೆ, ಇದನ್ನು ಜನರಿಗೆ ತೋರ್ಪಡಿಸೋ ಕೆಲಸ ಮಾಡ್ತಾ ಇದ್ವಿ. ಜನರಿಗೆ ತೋರ್ಪಡಿಸೋದು ಅಂತಂದರೆ ಜನರಿಗೆ ಬರವಣಿಗೆ ಮೂಲಕ, ಅಂಕಣಗಳ ಮೂಲಕ, ಪೇಪರ್ಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಅಂಕಣಗಳನ್ನು ಬರೆಯೋ ಮೂಲಕ, ಇಂಟರ್ನೆಟ್ಟಲ್ಲಿ ಬ್ಲಾಗ್ಗಳ ಮೂಲಕ ಅಂಕಣಗಳು ಬರೆಯೋ ಮೂಲಕ ಜನರ ಎದುರುಗಡೆ ಇಡೋದು ಪ್ರಯತ್ನ ಮಾಡ್ತಾಯಿದ್ವಿ. ಈ ಕಳೆದ 4 ತಿಂಗಳಲ್ಲಿ ಕರ್ನಾಟಕದಲ್ಲಿ ನಡೆದಂತಹ ಒಂದು ಶಿಕ್ಷಣ ಮಾಧ್ಯಮದ ಬಗ್ಗೆ, ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಚರ್ಚೆ ನಮಗೆ ಏನು ತೋರಿಸ್ತು ಅಂತಂದರೆ, ನಮ್ಮಲ್ಲಿ ಒಂದು ದೂರದೃಷ್ಟಿಯ ಕೊರತೆ ಇರಬಹುದೇನೋ. ನಾವೆಲ್ಲರೂ ಒಂದು ಸಮುದಾಯವಾಗಿ, ಒಂದು ಕನ್ನಡ ಸಮಾಜವಾಗಿ, ಒಂದು ನುಡಿ ಸಮಾಜವಾಗಿ ನಮ್ಮ ಏಳಿಗೆ ಯಾವ ದಿಕ್ಕಿನಲ್ಲಿ ನಡಿಬೇಕು, ನಮ್ಮ ಕಲಿಕೆ ವ್ಯವಸ್ಥೆ ಯಾವ ದಿಕ್ಕಿನಲ್ಲಿ ನಡಿಬೇಕು ಅನ್ನೋ ಒಂದು ಹಾದಿನ ಕಂಡ್ಕೊಳ್ಬೇಕಾಗಿದೆ ಅನ್ನೋದು ಕಂಡು ಬಂತು. ಈ ಹಾದಿಯನ್ನು ನಾವೆಲ್ಲರೂ ಚರ್ಚೆ ಮಾಡಿ, ನಾವೆಲ್ಲರೂ ಚಿಂತನೆ ಮಾಡಿ ಆ ಮೂಲಕನೇ ಕಂಡ್ಕೊಳ್ಳೋಕೆ ಸಾಧ್ಯ. ಅದೊಂದೇ ಒಂದು ಪ್ರಜಾಪ್ರಭುತ್ವದ ದಾರಿ.
ಹಾಗೆ ಪ್ರತಿಯೊಬ್ಬರು ಚರ್ಚೆಯಲ್ಲಿ ಪಾಲ್ಗೊಳ್ಳಿ, ಪ್ರತಿಯೊಬ್ಬರು ಬೇರೆ ಬೇರೆ ಯೋಚನೆಗಳನ್ನು ತೋರಿಸ್ಲಿ, ನಮ್ಮ ಯೋಚನೆಗಳನ್ನು ಜನರು ಯೋಚನೆ ಮಾಡಲಿ, ಚಿಂತನೆ ಮಾಡಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಪುಸ್ತಕವನ್ನು ಹೊರಗೆ ತರ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬರೆದಂಥ ಅಂಕಣಗಳದ್ದೇ ಒಂದು ಸಂಕಲನ ಇದು. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಕಾರ್ಯಕ್ರಮ ಚೆನ್ನಾಗಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದ.